ಸ್ನೇಹಿತರೇ, ಹಳ್ಳಿಯಲ್ಲಿ ಇದ್ದ ಶ್ರೀಮಂತ ಮತ್ತು ವಯಸ್ಸಾದ ವ್ಯಕ್ತಿ ಚಿಕ್ಕ ವಿಧವೆಯನ್ನು ಮದುವೆಯಾಗಲು ಹೋಗುತ್ತಾನೆ. ಆದರೆ ಆ ವಿಧವೆ ಮಹಿಳೆ ಮಾಡಿದ ಆ ಒಂದು ಕೆಲಸಕ್ಕೆ ನೀವು ದಂಗಾಗುತ್ತೀರಿ. ಈ ಕಥೆಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ. ಸ್ನೇಹಿತರೆ, ಅದೊಂದು ಪುಟ್ಟ ಹಳ್ಳಿ ಮತ್ತು ಆ ಹಳ್ಳಿಯ ಹೊರವಲಯದ ಹಳೆಯ ಬೇವಿನ ಮರದ ನೆರಳಿನಲ್ಲಿ ನಿಂತಿದ್ದ ಸಣ್ಣ ಮನೆಯೊಂದರಲ್ಲಿ ಚಂದ್ರಮುಖಿ ಎಂಬ ಮಹಿಳೆ ವಾಸಿಸುತ್ತಿದ್ದಳು. ಮೂವತ್ತು ವರ್ಷದ ಆ ಸುಂದರ ಮಹಿಳೆಯ ಮುಖದಲ್ಲಿ ಪೂರ್ಣಚಂದ್ರನ ಸೌಂದರ್ಯವಿತ್ತು. ದೊಡ್ಡ ಕಪ್ಪು ಕಣ್ಣುಗಳು, ಗೋಧಿ ಬಣ್ಣದ ಚರ್ಮ ಮತ್ತು ನಾಜೂಕಾದ ಆಕೃತಿ. ಆಕೆ ನಡೆದು ಹೋದರೆ ಜನರ ದೃಷ್ಟಿ ತಾನಾಗಿಯೇ ಆಕೆಯತ್ತ ತಿರುಗುತ್ತಿತ್ತು. ಆದರೆ ಆ ಸೌಂದರ್ಯದ ಹಿಂದೆ ಮರೆಯಾಗಿದ್ದ ನೋವಿನ ಕತೆ ಯಾರಿಗೂ ತಿಳಿದಿರಲಿಲ್ಲ. ಐದು ವರ್ಷಗಳ ಹಿಂದೆ ಗಂಡ ನಾಗರಾಜ್ ಅಪಘಾತದಲ್ಲಿ ತೀರಿಕೊಂಡ ನಂತರ ಆಕೆ ಏಕಾಂಗಿಯಾಗಿ ಜೀವನ ಸಾಗಿಸುತ್ತಿದ್ದಳು. ಮಕ್ಕಳಿಲ್ಲದ ಆಕೆ ಹೊಲಗಳಲ್ಲಿ ಕೂಲಿ ಕೆಲಸ ಮಾಡಿ, ಬೇರೆಯವರ ಮನೆಗಳಲ್ಲಿ ಅಡುಗೆ ಮಾಡಿ, ಹೊಲಿಗೆ ಕೆಲಸ ಮಾಡಿ ತನ್ನ ಜೀವನವನ್ನು ನಿರ್ವಹಿಸುತ್ತಿದ್ದಳು. ಆಕೆಯ ಕಷ್ಟದ ದಿನಗಳಲ್ಲಿ ಒಬ್ಬ ವ್ಯಕ್ತಿ ತುಂಬಾ ಸಹಾಯ ಮಾಡುತ್ತಿದ್ದ. ಅದು ಆ ಊರಿನ ಶ್ರೀಮಂತ ವ್ಯಾಪಾರಿ ಶಂಕರಪ್ಪ. ಐವತ್ತು ವರ್ಷದ ಆ ವ್ಯಕ್ತಿ ರೇಷ್ಮೆ ವ್ಯಾಪಾರ ಮಾಡುತ್ತಿದ್ದ. ಗಡ್ಡ ಸೂಸು ಬಿಳಿ ಬಣ್ಣಕ್ಕೆ ತಿರುಗಿದ್ದರೂ ಆತನ ಮಾತುಗಳಲ್ಲಿ ಮಧುರವಿತ್ತು. ಆತ ಚಂದ್ರಮುಖಿಯ ಮನೆಗೆ ಅಕ್ಕಿ ಬೇಳೆ ಕಳಿಸುತ್ತಿದ್ದ. ಆಕೆಯ ಮನೆ ಸರಿಪಡಿಸಲು ಹಣ ಸಹಾಯ ಮಾಡುತ್ತಿದ್ದ. ಊರಿನವರೆಲ್ಲ ಶಂಕರಪ್ಪ ಎಷ್ಟು ದಯೆಯ ವ್ಯಕ್ತಿ, ಏಕಾಂಗಿ ವಿಧವೆಗೆ ಎಷ್ಟು ಸಹಾಯ ಮಾಡುತ್ತಿದ್ದಾರೆ ಎಂದು ಹೊಗಳುತ್ತಿದ್ದರು. ಆದರೆ ಶಂಕರಪ್ಪನ ಸಹಾಯದ ಹಿಂದೆ ಬೇರೆ ಉದ್ದೇಶವಿತ್ತು ಎಂದು ಚಂದ್ರಮುಖಿಗೆ ಮಾತ್ರ ಗೊತ್ತಿತ್ತು. ಒಂದು ದಿನ ಶಂಕರಪ್ಪ ಚಂದ್ರಮುಖಿಯ ಮನೆಗೆ ಬಂದಾಗ ಆಕೆ ಅಂಗಳದಲ್ಲಿ ಇದ್ದ ಸೊಪ್ಪಿನ ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ಚಂದ್ರಮ್ಮ, ನಾನು ಒಂದು ವಿಷಯ ಹೇಳಬೇಕಾಗಿತ್ತು ಎಂದು ಶಂಕರಪ್ಪ ಮಾತು ಪ್ರಾರಂಭಿಸಿದ. ಹೇಳಿ ಸಾಹುಕಾರ್ರೆ ಎಂದು ಚಂದ್ರಮುಖಿ ಗೌರವದಿಂದ ಕೇಳಿದಳು. ನೀನು ಇನ್ನು ಎಷ್ಟು ದಿನ ಈ ರೀತಿ ಏಕಾಂಗಿಯಾಗಿ ಕಷ್ಟಪಟ್ಟು ಬದುಕುತ್ತೀಯಾ? ನಾನು ನಿನ್ನನ್ನು ಮದುವೆಯಾಗುತ್ತೇನೆ, ನಿನಗೆ ಸುಖ ಸೌಕರ್ಯದ ಜೀವನ ಕೊಡುತ್ತೇನೆ ಎಂದು ಹೇಳಿದ. ಚಂದ್ರಮುಖಿಯ ಕೈಯಿಂದ ನೀರು ಕೊಡದ ಕಂಚಿನ ಲೋಟ ಜಾರಿ ನೆಲಕ್ಕೆ ಬಿತ್ತು. ಸಾಹುಕಾರ್ರೆ, ನನ್ನ ಗಂಡ ಮೃತಪಟ್ಟು ಐದು ವರ್ಷವಾದರೂ ನನ್ನ ಹೃದಯದಲ್ಲಿ ಅವನೇ ಇದ್ದಾನೆ. ನಾನು ಮತ್ತೊಂದು ಮದುವೆಯಾಗಲು ಎಂದಿಗೂ ಸಿದ್ಧಳಿಲ್ಲ ಎಂದಳು ದೃಢವಾಗಿ ಹೇಳಿದಳು. ಆ ದಿನದಿಂದ ಶಂಕರಪ್ಪನ ನಿಜ ಮುಖ ತೋರಲಾರಂಭಿಸಿತು. ಆತನ ಸಹಾಯ ನಿಂತು ಹೋಯಿತು. ಬದಲಾಗಿ ಚಂದ್ರಮುಖಿಯ ಮನೆಯ ಮುಂದೆ ರಾತ್ರಿ ರಾತ್ರಿ ಶಂಕರಪ್ಪನ ಆಳುಗಳು ಬಂದು ಕೂಗಾಡುತ್ತಿದ್ದರು, ಕಲ್ಲು ಎಸೆಯುತ್ತಿದ್ದರು. ಆಕೆ ಗ್ರಾಮ ಪಂಚಾಯತಿಗೆ ಹೋದಳು. ಆದರೆ ಶಂಕರಪ್ಪನ ಹಣದ ಪ್ರಭಾವದಿಂದ ಯಾರೂ ಸಹಾಯ ಮಾಡಲಿಲ್ಲ. ತನ್ನ ಗಂಡನ ಸ್ಮರಣೆಯಾಗಿ ಚಂದ್ರಮುಖಿ ಇಟ್ಟುಕೊಂಡಿದ್ದ ಚಿನ್ನದ ಒಡವೆಗಳನ್ನು ಮಾರಲು ಆಕೆ ನಿರ್ಧರಿಸಿದಳು. ಅವಳಿಗೆ ಹಣದ ಅಗತ್ಯವೂ ಇತ್ತು, ಮತ್ತೆ ಊರು ಬಿಟ್ಟು ಬೇರೆಡೆ ಹೊಸ ಜೀವನ ಪ್ರಾರಂಭಿಸಬೇಕೆಂಬ ಆಸೆಯೂ ಇತ್ತು. ಸೋಮವಾರದ ಮುಂಜಾನೆ ಆಕೆ ತನ್ನ ಹಸಿರು ಪಟ್ಟು ಸೀರೆ ತೊಟ್ಟುಕೊಂಡು ಚಿನ್ನದ ಒಡವೆಗಳನ್ನು ಹತ್ತಿ ಚೀಲದಲ್ಲಿ ಇಟ್ಟುಕೊಂಡು ಪಟ್ಟಣಕ್ಕೆ ಹೊರಟಳು. ಪಟ್ಟಣದ ಬಸವರಾಜ ಜ್ಯುವೆಲರ್ಸ್ನಲ್ಲಿ ಆಕೆ ತನ್ನ ಒಡವೆಗಳನ್ನು ತೋರಿಸಿದಳು. ಒಳ್ಳೆ ಚಿನ್ನ ಅಕ್ಕ, ಒಂದು ಲಕ್ಷ ರೂಪಾಯಿ ಕೊಡುತ್ತೇನೆ ಎಂದು ಅಂಗಡಿಯ ಮಾಲೀಕ ಹೇಳಿದ.
ಚಂದ್ರಮುಖಿಯ ಕಣ್ಣಲ್ಲಿ ನೀರು ತುಂಬಿತು. ಆ ಒಡವೆಗಳನ್ನು ಗಂಡ ನಾಗರಾಜ್ ತನ್ನ ಮದುವೆಯ ದಿನ ತೊಡಿಸಿದ್ದ. ಆದರೆ ಈಗ ಬದುಕು ಮುಖ್ಯ ಎಂದು ಆಕೆ ಹಣ ಪಡೆದುಕೊಂಡು ರಸೀದಿ ಎಚ್ಚರಿಕೆಯಿಂದ ತನ್ನ ಸೀರೆಯ ಬ್ಲೌಸಿನ ಜೇಬಿನಲ್ಲಿ ಇಟ್ಟುಕೊಂಡಳು. ಹಣವನ್ನು ತನ್ನ ಕೈಚೀಲದಲ್ಲಿ ಭದ್ರವಾಗಿ ಇಟ್ಟು ಊರಿಗೆ ಹಿಂದಿರುಗಲು ಬಸ್ ನಿಲ್ದಾಣಕ್ಕೆ ಹೋದಳು. ಸಂಜೆ ನಾಲ್ಕು ಗಂಟೆಗೆ ಹಳ್ಳಿಗೆ ಹೋಗುವ ಬಸ್ಸಿನಲ್ಲಿ ಚಂದ್ರಮುಖಿ ಕುಳಿತಳು. ಆಕೆಯ ಹೃದಯದಲ್ಲಿ ಸ್ವಲ್ಪ ನೆಮ್ಮದಿ ಮೂಡಿತ್ತು. ಈ ಹಣದಿಂದ ಬೇರೆ ಊರಿಗೆ ಹೋಗಿ ಸಣ್ಣ ಅಂಗಡಿ ತೆರೆದು ಹೊಸ ಜೀವನ ಆರಂಭಿಸುವ ಕನಸು ಕಾಣುತ್ತಿದ್ದಳು. ಬಸ್ಸು ಹೊರಟ ಸ್ವಲ್ಪ ಹೊತ್ತಿನಲ್ಲಿ ಮೂರನೇ ನಿಲ್ದಾಣದಲ್ಲಿ ಶಂಕರಪ್ಪ ಅದೇ ಬಸ್ಸಿಗೆ ಹತ್ತಿದ. ಆತನ ಕೈಯಲ್ಲಿ ದೊಡ್ಡ ರೇಷ್ಮೆ ಚೀಲವಿತ್ತು. ಆತ ಚಂದ್ರಮುಖಿಯನ್ನು ನೋಡಿದಾಗ ಆಕೆಯ ಕಣ್ಣುಗಳಲ್ಲಿ ಭಯ ಮೂಡಿತು. ಆದರೆ ಶಂಕರಪ್ಪ ಮುಗುಳ್ನಗೆ ಬೀರಿ, ಓ ಚಂದ್ರಮ್ಮ, ನೀನೂ ಕೂಡ ಪಟ್ಟಣಕ್ಕೆ ಹೋಗಿದ್ದೀಯಾ? ನಾನು ರೇಷ್ಮೆ ಮಾರಿ ಮರಳಿ ಬರುತ್ತಿದ್ದೇನೆ, ಒಂದು ಲಕ್ಷ ರೂಪಾಯಿ ಮಾರಾಟವಾಯಿತು ಎಂದು ಜೋರಾಗಿ ಎಲ್ಲರಿಗೂ ಕೇಳಿಸುವಂತೆ ಹೇಳಿದ. ಬಸ್ಸು ಸುಮಾರು ಇಪ್ಪತ್ತು ಕಿಲೋಮೀಟರ್ ಸಾಗಿದ ನಂತರ ಇದ್ದಕ್ಕಿದ್ದಂತೆ ಶಂಕರಪ್ಪ ಕೂಗಾಡಲು ಆರಂಭಿಸಿದ. ಅಯ್ಯೋ, ನನ್ನ ಹಣ! ನನ್ನ ಒಂದು ಲಕ್ಷ ರೂಪಾಯಿ ಕಳ್ಳತನವಾಗಿದೆ. ಈ ಬಸ್ಸಿನಲ್ಲಿಯೇ ಕಳ್ಳತನವಾಗಿದೆ. ಆತ ತನ್ನ ಚೀಲವನ್ನು ತೆರೆದು ತೋರಿಸಿದ. ಅದರಲ್ಲಿ ಬರಿಯ ಹತ್ತಿಯ ಉಂಡೆಗಳಿದ್ದವು. ಬಸ್ಸು ತಕ್ಷಣ ನಿಂತಿತು. ಕಂಡಕ್ಟರ್ ರಾಮೇಗೌಡ ಮತ್ತು ಡ್ರೈವರ್ ಮಲ್ಲಿಕಾರ್ಜುನ ಎದ್ದು ಬಂದರು. ಏನಾಯಿತು ತಾತ ಎಂದು ಕೇಳಿದರು. ನನ್ನ ಒಂದು ಲಕ್ಷ ರೂಪಾಯಿ ಕಳ್ಳತನವಾಗಿದೆ. ಬಸ್ಸು ಹತ್ತುವಾಗ ಜೋಪಾನವಾಗಿ ಹಣ ನನ್ನ ಚೀಲದಲ್ಲಿಯೇ ಇತ್ತು. ಹಣ ಈ ಬಸ್ಸಿನಲ್ಲಿಯೇ ಇರುತ್ತದೆ. ಬೇಗನೆ ಎಲ್ಲರ ಚೀಲ ಚೆಕ್ ಮಾಡಿ ಎಂದು ಶಂಕರಪ್ಪ ಗೋಗರೆದ. ಕಂಡಕ್ಟರ್ ಒಂದೊಂದಾಗಿ ಪ್ರಯಾಣಿಕರ ಚೀಲಗಳನ್ನು ಪರೀಕ್ಷಿಸಲು ಆರಂಭಿಸಿದರು. ಅಷ್ಟರಲ್ಲಿ ಶಂಕರಪ್ಪ ಚಂದ್ರಮುಖಿಯ ಕಡೆಗೆ ಬೆರಳು ತೋರಿಸಿ, ಆಕೆಯ ಚೀಲ ಕೂಡ ನೋಡಿ. ಆಕೆ ಬಡವಳು, ಆದರೆ ಕಳ್ಳತನ ಯಾರಾದರೂ ಕೂಡ ಮಾಡಬಹುದು ಎಂದ ಕಪಟದಿಂದ ಹೇಳಿದ. ಇಲ್ಲ, ಇದು ನನ್ನ ಹಣ, ನಾನೇ ಪಡೆದದ್ದು. ನಿಮ್ಮ ಹಣ ಬೇರೆ ಯಾರೋ ಕದ್ದಿರಬಹುದು ಎಂದು ಚಂದ್ರಮುಖಿ ಬೇಡಿಕೊಂಡಳು. ಆದರೆ ಕಂಡಕ್ಟರ್ ಆಕೆಯ ಚೀಲವನ್ನು ತೆರೆದಾಗ ಅದರಲ್ಲಿ ನೋಟುಗಳ ಕಟ್ಟುಗಳು ಕಾಣಿಸಿದವು. ಎಷ್ಟು ಹಣವಿದೆ ಇಲ್ಲಿ ಎಂದು ಕೇಳಿದ. ಒಂದು ಲಕ್ಷ, ಆದರೆ ಇದು ನನ್ನದು. ನಾನು ನನ್ನ ಚಿನ್ನದ ಒಡವೆಗಳನ್ನು ಮಾರಿದ್ದು ಎಂದು ಚಂದ್ರಮುಖಿ ಅಳಲು ಆರಂಭಿಸಿದಳು. ನೋಡಿ, ಒಂದು ಲಕ್ಷ ರೂಪಾಯಿ ಆಕೆ ಬಳಿ ಸಿಕ್ಕಿದೆ. ಕಳ್ಳತನ ಮಾಡಿದ್ದು ಆಕೆ ಎಂದು ಶಂಕರಪ್ಪ ನಟಿಸಿದ. ಬಸ್ಸಿನ ಇತರ ಪ್ರಯಾಣಿಕರು ಸಹ ಚಂದ್ರಮುಖಿಯನ್ನು ಅನುಮಾನದ ದೃಷ್ಟಿಯಿಂದ ನೋಡಲಾರಂಭಿಸಿದರು. ಕಂಡಕ್ಟರ್ ಇವರನ್ನು ಪೊಲೀಸ್ ಠಾಣೆಗೆ ಕರೆದೊಯ್ಯೋಣ ನಿರ್ಧರಿಸಿದ. ಹತ್ತಿರದ ಪೊಲೀಸ್ ಠಾಣೆಗೆ ಬಸ್ಸು ತಿರುಗಿಸಲಾಯಿತು. ಅಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್ ರಮೇಶ್ ಕುಮಾರ್ ಅವರಿಗೆ ವಿಷಯ ತಿಳಿಸಲಾಯಿತು. ಮೊದಲು ನೀವಿಬ್ಬರೂ ನಿಮ್ಮ ವಿವರ ಹೇಳಿ ಎಂದರು ಇನ್ಸ್ಪೆಕ್ಟರ್. ಶಂಕರಪ್ಪ ತನ್ನ ಕತೆ ಹೇಳಿದ. ತಾನು ಪಟ್ಟಣದ ರೇಷ್ಮೆ ವ್ಯಾಪಾರಿಗಳಿಗೆ ರೇಷ್ಮೆ ಮಾರಿ ಒಂದು ಲಕ್ಷ ಪಡೆದು ಹೋಗುವಾಗ ಬಸ್ಸಿನಲ್ಲಿ ಹಣ ಕಳ್ಳತನವಾಯಿತು ಎಂದು ಹೇಳಿದ.
ಆಗ ಚಂದ್ರಮುಖಿ ತನ್ನ ಮುಖದ ಕಣ್ಣೀರು ಒರೆಸಿಕೊಂಡು ದೃಢ ಧ್ವನಿಯಲ್ಲಿ ಮಾತನಾಡಲಾರಂಭಿಸಿದಳು. ಸರ್, ನನ್ನ ಹೆಸರು ಚಂದ್ರಮುಖಿ, ನಾನು ಆ ಹಳ್ಳಿಯ ವಿಧವೆ. ಈ ವ್ಯಕ್ತಿ ಶಂಕರಪ್ಪ ನನ್ನ ಊರಿನವನೇ ಮತ್ತು ಐದು ವರ್ಷಗಳಿಂದ ಆತ ನನ್ನನ್ನು ಮದುವೆಯಾಗಲು ಒತ್ತಾಯ ಮಾಡುತ್ತಿದ್ದಾನೆ. ನಾನು ನಿರಾಕರಿಸಿದ ನಂತರ ಆತನ ನಿಜ ಮುಖ ಬಯಲಾಯಿತು. ರಾತ್ರಿ ರಾತ್ರಿ ಆತನ ಆಳುಗಳು ನನ್ನ ಮನೆಯ ಮುಂದೆ ಬಂದು ಕಲ್ಲು ಎಸೆಯುತ್ತಿದ್ದಾರೆ, ಕೂಗಾಡುತ್ತಿದ್ದಾರೆ. ಊರಿನ ಹಿರಿಯರು ಆತನ ಹಣ ಮತ್ತು ಅಧಿಕಾರಕ್ಕೆ ಹೆದರಿ ಸುಮ್ಮನಿದ್ದಾರೆ. ಪಂಚಾಯಿತಿಗೆ ಹೋದರೆ ಊರಿನ ಮಾನ ಹೋಗುತ್ತದೆ ಎಂದು ಹಿರಿಯರು ನನ್ನನ್ನೇ ಸುಮ್ಮನಿರಲು ಹೇಳಿದ್ದಾರೆ. ಆದ್ದರಿಂದ ನಾನು ಊರು ಬಿಟ್ಟು ಹೋಗಲು ನಿರ್ಧರಿಸಿ ನನ್ನ ಗಂಡ ಕೊಟ್ಟಿದ್ದ ಚಿನ್ನದ ಒಡವೆಗಳನ್ನು ಮಾರಿದೆ. ಪುರಾವೆ ಏನಾದರೂ ಇದೆಯಾ ಎಂದು ಇನ್ಸ್ಪೆಕ್ಟರ್ ಕೇಳಿದರು. ಚಂದ್ರಮುಖಿ ತನ್ನ ಬ್ಲೌಸಿನ ಜೇಬಿನಿಂದ ಎಚ್ಚರಿಕೆಯಿಂದ ರಸೀದಿಯನ್ನು ತೆಗೆದುಕೊಟ್ಟಳು. ಇಗೋ ನೋಡಿ ಸರ್, ಬಸವರಾಜ ಜ್ಯುವೆಲರ್ಸ್ನ ರಸೀದಿ. ನಾನು ಇಂದು ಮಧ್ಯಾಹ್ನ ಎರಡು ಗಂಟೆಗೆ ಚಿನ್ನದ ಒಡವೆಗಳನ್ನು ಒಂದು ಲಕ್ಷ ರೂಪಾಯಿಗೆ ಮಾಡಿದ್ದೇನೆ. ಅಲ್ಲಿ ನನ್ನ ಹೆಸರು, ವಿಳಾಸ, ಚಿನ್ನದ ತೂಕ ಎಲ್ಲವೂ ಇದೆ. ಇನ್ಸ್ಪೆಕ್ಟರ್ ರಸೀದಿಯನ್ನು ಎಚ್ಚರಿಕೆಯಿಂದ ಪರೀಕ್ಷಿಸಿದರು. ಅದರಲ್ಲಿ ಚಂದ್ರಮುಖಿಯ ಹೆಸರು, ಹಳ್ಳಿಯ ವಿಳಾಸ, ಅಂದಿನ ದಿನಾಂಕ ಮತ್ತು ಸಮಯ, ಚಿನ್ನದ ತೂಕ ಐವತ್ತು ಗ್ರಾಂ ಮತ್ತು ಮೊತ್ತ ಒಂದು ಲಕ್ಷದ ರೂಪೀಸ್ ಎಂದು ಸ್ಪಷ್ಟವಾಗಿ ಬರೆದಿತ್ತು. ಅಂಗಡಿಯ ಮುದ್ರೆ ಮತ್ತು ಸಹಿ ಕೂಡ ಇತ್ತು. ಶಂಕರಪ್ಪ, ನಿಮ್ಮ ಬಳಿ ರೇಷ್ಮೆ ಮಾರಿದ ರಸೀದಿ ಇದೆಯಾ ಎಂದು ಇನ್ಸ್ಪೆಕ್ಟರ್ ಕೇಳಿದರು. ಶಂಕರಪ್ಪನ ಮುಖ ಬಿಳುಪಾಯಿತು. ಅದು ನಾನು ರಸೀದಿ ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ ಎಂದ. ಹಾಗಾದರೆ ನೀವು ರೇಷ್ಮೆ ಎಲ್ಲಿ ಮಾರಿದಿರಿ? ಯಾರಿಗೆ ಮಾರಿದಿರಿ ಎಂದು ಕೇಳಿದರು ಇನ್ಸ್ಪೆಕ್ಟರ್. ಶಂಕರಪ್ಪ ತೊದಲಾಡಲಾರಂಭಿಸಿದ. ಅದು ಪಟ್ಟಣದ ಮಾರುಕಟ್ಟೆಯಲ್ಲಿ, ಹೆಸರು ನೆನಪಾಗುತ್ತಿಲ್ಲ. ಇನ್ಸ್ಪೆಕ್ಟರ್ ತಕ್ಷಣ ಬಸವರಾಜ ಜ್ಯುವೆಲರ್ಸ್ಗೆ ಫೋನ್ ಮಾಡಿ ವಿಚಾರಿಸಿದರು. ಅಂಗಡಿಯ ಮಾಲೀಕ ಬಸವರಾಜ ದೃಢಪಡಿಸಿದರು. ಹೌದು ಸರ್, ಚಂದ್ರಮುಖಿ ಎಂಬ ಹೆಸರಿನ ಮಹಿಳೆ ಇಂದು ಮಧ್ಯಾಹ್ನ ಎರಡು ಗಂಟೆಗೆ ಚಿನ್ನದ ಒಡವೆಗಳನ್ನು ಮಾರಿದ್ದಾರೆ. ನಾವು ಒಂದು ಲಕ್ಷ ರೂಪಾಯಿ ನಗದು ಕೊಟ್ಟಿದ್ದೇವೆ. ಎಲ್ಲಾ ದಾಖಲೆಗಳು ನಮ್ಮ ಬಳಿ ಇವೆ ಎಂದರು. ಇನ್ಸ್ಪೆಕ್ಟರ್ ರಮೇಶ್ ಕುಮಾರ್ ಶಂಕರಪ್ಪನತ್ತ ತೀಕ್ಷ್ಣ ದೃಷ್ಟಿ ಹಾಯಿಸಿದರು. ಶಂಕರಪ್ಪ, ನೀವು ಸುಳ್ಳು ದೂರು ಕೊಟ್ಟಿರುವಂತೆ ತೋರುತ್ತಿದೆ. ಇದು ಗಂಭೀರ ಅಪರಾಧ, ಸತ್ಯ ಏನೆಂದು ಹೇಳಿ ಎಂದರು. ಶಂಕರಪ್ಪನ ಮುಖದಲ್ಲಿ ಬೆವರು ಹರಿಯಲಾರಂಭಿಸಿತು. ಆದರೆ ಆತ ಇನ್ನೂ ತನ್ನ ನಾಟಕ ಮುಂದುವರೆಸಿದ. ಇಲ್ಲ ಸರ್, ನನ್ನ ಹಣ ಕಳ್ಳತನವಾಗಿದೆ. ಈ ಹೆಂಗಸು ತುಂಬಾ ಬುದ್ಧಿವಂತೆ, ರಸೀದಿ ತನ್ನ ಹಣವೆಂದು ಸಾಬೀತು ಮಾಡಲು ಹೇಗಾದರೂ ಮಾಡಿರಬಹುದು. ಚಂದ್ರಮುಖಿ ಕೋಪದಿಂದ ಎದ್ದು ನಿಂತು ಮಾತನಾಡಿದಳು. ಸರ್, ನಾನು ಒಂದು ವಿಷಯ ಹೇಳುತ್ತೇನೆ. ಈ ಮನುಷ್ಯ ನನ್ನನ್ನು ಮದುವೆಯಾಗಲು ಐದು ವರ್ಷಗಳಿಂದ ಒತ್ತಾಯ ಮಾಡುತ್ತಿದ್ದಾನೆ. ನಾನು ನಿರಾಕರಿಸಿದ ಆತ ನನ್ನ ಜೀವನವನ್ನು ನರಕ ಮಾಡಿದ್ದಾನೆ. ಊರಿನ ಇತರ ಮಹಿಳೆಯರಿಗೂ ಕೂಡ ಇದು ಗೊತ್ತು.
ಗಂಗಮ್ಮ, ಲಕ್ಷ್ಮಮ್ಮ, ಪಾರ್ವತಮ್ಮ ಇದಕ್ಕೆ ಎಲ್ಲರೂ ಸಾಕ್ಷಿಗಳು. ಆದರೆ ಈ ಮನುಷ್ಯನ ಹಣ ಮತ್ತು ಅಧಿಕಾರಕ್ಕೆ ಹೆದರಿ ಯಾರೂ ಮುಖ ತೆರೆಯುವುದಿಲ್ಲ ಎಂದು ಆಕೆ ಮುಂದುವರೆಸಿದಳು. ಸರ್, ಇಂದು ಬೆಳಗ್ಗೆ ನಾನು ಪಟ್ಟಣಕ್ಕೆ ಹೊರಟಾಗ ಊರಿನ ಯಾರಿಗೂ ಹೇಳಿರಲಿಲ್ಲ. ಆದರೆ ಈ ವ್ಯಕ್ತಿಗೆ ಹೇಗೆ ಗೊತ್ತಾಯಿತು ನಾನು ಪಟ್ಟಣಕ್ಕೆ ಹೋಗಿದ್ದೆನೆಂದು? ಹೇಗೆ ಗೊತ್ತಾಯಿತು ನಾನು ಯಾವ ಬಸ್ಸಿನಲ್ಲಿ ಹಿಂದಿರುಗುತ್ತೇನೆಂದು? ಇದು ಯೋಜಿತ ಸಂಚೆ ಅಲ್ಲವೇ? ಇನ್ಸ್ಪೆಕ್ಟರ್ ಗಮನದಿಂದ ಎಲ್ಲವನ್ನೂ ಕೇಳುತ್ತಿದ್ದರು. ಆತ ಕಂಡಕ್ಟರ್ ರಾಮೇಗೌಡನನ್ನು ಕರೆದು ಕೇಳಿದರು, ಶಂಕರಪ್ಪ ಬಸ್ಸಿಗೆ ಯಾವಾಗ ಹತ್ತಿದ್ದರು? ಸರ್, ಮೂರನೇ ನಿಲ್ದಾಣದಲ್ಲಿ ಹತ್ತಿದ್ದರು. ಆಗ ಆತ ಬಹಳ ಜೋರಾಗಿ ನಾನು ರೇಷ್ಮೆ ಮಾರಿ ಒಂದು ಲಕ್ಷ ಪಡೆದಿದ್ದೇನೆ ಎಂದು ಹೇಳಿದ್ದರು. ಆ ಸಮಯ ನನಗೆ ವಿಚಿತ್ರವಾಗಿ ಅನಿಸಿತ್ತು, ಹಣ ಇದ್ದವರು ಹೀಗೆ ಎಲ್ಲರಿಗೂ ಹೇಳುತ್ತಾರೆಯೇ ಎಂದು ಯೋಚಿಸಿದ್ದೆ. ಇನ್ಸ್ಪೆಕ್ಟರ್ ಮತ್ತೊಂದು ಪ್ರಶ್ನೆ ಕೇಳಿದರು. ಶಂಕರಪ್ಪ, ನಿಮ್ಮ ಚೀಲದಲ್ಲಿ ಹತ್ತಿಯ ಉಂಡೆಗಳಿದ್ದವು. ಹಣದ ತೂಕಕ್ಕೆ ಸರಿಹೋಗಲು ನೀವು ಅವುಗಳನ್ನು ಹಾಕಿದ್ದೀರಾ? ಶಂಕರಪ್ಪ ಮೌನವಾದ. ಆತನ ಮುಖದಲ್ಲಿ ಅಪರಾಧ ಬೋಧ ಕಾಣಿಸಿತು. ಇನ್ಸ್ಪೆಕ್ಟರ್ ತೀರ್ಮಾನಕ್ಕೆ ಬಂದರು. ಶಂಕರಪ್ಪ, ನೀವು ಸುಳ್ಳು ದೂರು ನೀಡಿ ಒಬ್ಬ ಮಹಿಳೆಯನ್ನು ಅವಮಾನಿಸಲು ಪ್ರಯತ್ನಿಸಿದ್ದೀರಿ. ಇದು ಕ್ರಿಮಿನಲ್ ಅಪರಾಧ. ಇದಲ್ಲದೆ ಚಂದ್ರಮುಖಿಯ ದೂರಿನ ಪ್ರಕಾರ ನೀವು ಆಕೆಗೆ ಹಲವು ವರ್ಷಗಳಿಂದ ಹಿಂಸೆ ಕೊಡುತ್ತಿದ್ದೀರಿ. ನಾನು ನಿಮ್ಮ ವಿರುದ್ಧ ಕೇಸ್ ದಾಖಲಿಸುತ್ತೇನೆ. ಶಂಕರಪ್ಪ ಇನ್ಸ್ಪೆಕ್ಟರ್ಗೆ ಕಾಲಿಗೆ ಬಿದ್ದ, ಸರ್, ದಯವಿಟ್ಟು ಕ್ಷಮಿಸಿ. ನನ್ನ ತಪ್ಪಾಯಿತು. ನಾನು ಆಕೆಯನ್ನು ಮದುವೆಯಾಗಲು ಬಯಸಿದ್ದೆ. ಆಕೆ ನಿರಾಕರಿಸಿದಾಗ ನನಗೆ ಕೋಪ ಬಂತು. ನಾನು ಆಕೆಯನ್ನು ಅವಮಾನಿಸಿ ಊರಿನಲ್ಲಿ ಇರಲಾಗದಂತೆ ಮಾಡಲು ಈ ಸಂಚು ರೂಪಿಸಿದೆ. ದಯವಿಟ್ಟು ಕ್ಷಮಿಸಿ. ತಡವಾಯಿತು ಶಂಕರಪ್ಪ, ನೀವು ನ್ಯಾಯಾಲಯದಲ್ಲಿ ಉತ್ತರಿಸಬೇಕು ಎಂದು ಇನ್ಸ್ಪೆಕ್ಟರ್ ದೃಢವಾಗಿ ಹೇಳಿದರು. ಪೊಲೀಸರು ಶಂಕರಪ್ಪನನ್ನು ಬಂಧಿಸಿದರು. ಎಕ್ ಕಲಂ ಇನ್ನೂರ ಹನ್ನೊಂದು ಸುಳ್ಳು ದೂರು, ಐನೂರ ಆರು ಅಪಾಯದ ಬೆದರಿಕೆ ಮತ್ತು ಐನೂರ ಒಂಬತ್ತು ಮಹಿಳೆಯ ಮಾನಹಾನಿ ಅಡಿಯಲ್ಲಿ ಪ್ರಕರಣ ದಾಖಲಾಯಿತು. ಚಂದ್ರಮುಖಿಯ ವಿವರವಾದ ದೂರು ಬರೆಯಲಾಯಿತು. ಆಕೆ ಕಳೆದ ಐದು ವರ್ಷಗಳ ಕಿರುಕುಳದ ಬಗ್ಗೆ ವಿವರವಾಗಿ ಹೇಳಿದಳು. ಇನ್ಸ್ಪೆಕ್ಟರ್ ತಕ್ಷಣ ಹಳ್ಳಿಗೆ ತಮ್ಮ ತಂಡವನ್ನು ಕಳುಹಿಸಿ ಊರಿನ ಮಹಿಳೆಯರ ಹೇಳಿಕೆಗಳನ್ನು ಸಂಗ್ರಹಿಸಿದರು. ಗಂಗಮ್ಮ, ಲಕ್ಷ್ಮಮ್ಮ, ಪಾರ್ವತಮ್ಮ ಮೂವರು ಸಾಕ್ಷಿಯಾದರು. ರಾತ್ರಿ ಶಂಕರಪ್ಪನ ಆಳುಗಳು ಚಂದ್ರಮುಖಿಯ ಮನೆಯ ಮುಂದೆ ಬಂದು ಕಲ್ಲು ಎಸೆಯುತ್ತಿದ್ದರು, ಕೂಗಾಡುತ್ತಿದ್ದರು ಎಂದು ದೃಢಪಡಿಸಿದರು. ಚಂದ್ರಮುಖಿಗೆ ಆಕೆಯ ಹಣ ಹಿಂದಿರುಗಿಸಲಾಯಿತು. ಪೊಲೀಸರು ಆಕೆಯನ್ನು ಗೌರವದಿಂದ ಮನೆಗೆ ಕರೆದೊಯ್ದರು. ಮೂರು ತಿಂಗಳ ನಂತರ ಜಿಲ್ಲಾ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ನ್ಯಾಯಾಧೀಶರು ಪ್ರಕರಣವನ್ನು ವಿವರವಾಗಿ ಅಧ್ಯಯನ ಮಾಡಿದರು. ತೀರ್ಪಿನ ದಿನ ನ್ಯಾಯಾಲಯದಲ್ಲಿ ಚಂದ್ರಮುಖಿ ತನ್ನ ಸರಳ ಹತ್ತಿ ಸೀರೆಯಲ್ಲಿ ಘನತೆಯಿಂದ ನಿಂತಿದ್ದಳು. ನ್ಯಾಯಾಧೀಶರು ತಮ್ಮ ತೀರ್ಪು ಓದಿದರು.
ಆರೋಪಿ ಶಂಕರಪ್ಪ ಒಬ್ಬ ವಿಧವೆಯ ದುರ್ಬಲತೆಯನ್ನು ಬಳಸಿಕೊಂಡು ಆಕೆಯನ್ನು ಮದುವೆಯಾಗಲು ಒತ್ತಾಯಿಸಿದ್ದಾನೆ. ಆಕೆ ನಿರಾಕರಿಸಿದಾಗ ಮಾನಸಿಕ ಮತ್ತು ಸಾಮಾಜಿಕ ಕಿರುಕುಳ ನೀಡಿದ್ದಾನೆ. ಅಂತಿಮವಾಗಿ ಸುಳ್ಳು ದೂರು ಕೊಟ್ಟು ಆಕೆಯನ್ನು ಅವಮಾನಿಸಲು ಪ್ರಯತ್ನಿಸಿದ್ದಾನೆ. ಇದು ಕೇವಲ ವೈಯಕ್ತಿಕ ಅಪರಾಧವಲ್ಲ, ಸಮಾಜದಲ್ಲಿ ಮಹಿಳೆಯರ ಭದ್ರತೆ ಮತ್ತು ಘನತೆಯ ಮೇಲಿನ ಆಕ್ರಮಣವಾಗಿದೆ. ಶಂಕರಪ್ಪನಿಗೆ ಎರಡು ವರ್ಷಗಳ ಕಠಿಣ ಕಾರಾವಾಸ ಮತ್ತು ಐವತ್ತು ಸಾವಿರ ರೂಪಾಯಿಗಳ ದಂಡದ ಶಿಕ್ಷೆ ವಿಧಿಸಲಾಗಿದೆ. ದಂಡದ ಹಣವನ್ನು ಚಂದ್ರಮುಖಿಗೆ ಪರಿಹಾರವಾಗಿ ನೀಡಲಾಗುವುದು ಎಂದು ಹೇಳಿದರು. ನ್ಯಾಯಾಲಯದಲ್ಲಿದ್ದ ಜನರು ಚಪ್ಪಾಳೆ ತಟ್ಟಿದರು. ಚಂದ್ರಮುಖಿಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಧೈರ್ಯ ಎಂದರೆ ನಾವು ಕಷ್ಟಗಳ ಎದುರು ನಿಲ್ಲದಿರುವುದು. ಸತ್ಯ ಮತ್ತು ಪ್ರಾಮಾಣಿಕತೆ ಹಣ ಮತ್ತು ಅಧಿಕಾರಕ್ಕಿಂತ ಬಲಶಾಲಿ. ಸವಾಲುಗಳು ಎದುರಾದಾಗ ನ್ಯಾಯಕ್ಕಾಗಿ ಹೋರಾಡಿ ಗೆಲುವು ಸಿಕ್ಕೇ ಸಿಗುತ್ತದೆ. ಕಾನೂನು ದುರ್ಬಲರಿಗೂ ನ್ಯಾಯದ ಬಾಗಿಲನ್ನು ತೆರೆಯುತ್ತದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.